ಅಜ್ಮೇರ್ ದರ್ಗಾ ಜಾತ್ರಾ ಮಹೋತ್ಸವದಲ್ಲಿ ಹಲಿಖೇಡ್ ಬಿ ಕೌನ್ಸಿಲರ್, ಕಾಂಗ್ರೆಸ್ ಮುಖಂಡ ಅಬ್ದುಲ್ ರಜಾಕ್ ಮಾಸುಲ್ದಾರ್ ಭಾಗಿ, ನಾಡಿಗಾಗಿ ಪ್ರಾರ್ಥನೆ. ದೇಶದ ಸುಪ್ರಸಿದ್ಧ ಸೂಫಿ ದರ್ಗಾ ಅಜ್ಮೇರ್ನ ಹಜ್ರತ್ ಖ್ವಾಜಾ ಗರೀಬ್ ನವಾಜ್ ಹಸನ್ ಚಿಸ್ತಿ ಸಂಜೀರಿ ರಹಮತುಲ್ಲಾ ಅಲೈರವರ ಎಂಟುನೂರ ಹನ್ನೆರಡನೇ ಜಾತ್ರಾ ಮಹೋತ್ಸವದ ನಿಮಿತ್ತ ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಅಲ್ಲಿ ಭೇಟಿ ನೀಡಿ ದರ್ಶನ ಪಡೆಯುತ್ತಾರೆ. ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಹಳ್ಳಿಖೇಡ್ ಬಿ ಮುನ್ಸಿಪಲ್ ಕೌನ್ಸಿಲರ್ ಹಾಗೂ ಕಾಂಗ್ರೆಸ್ ಮುಖಂಡ ಅಬ್ದುಲ್ ರಜಾಕ್ ಮಾಸುಲ್ದಾರ್ ಹಾಗೂ ಮಾಜಿ ಮುನ್ಸಿಪಾಲ್ ಕೌನ್ಸಿಲರ್ ಸೈಯದ್ ಖಾಜಾ ಜಬ್ಬಾರ್ ಸಾಬ್ ರವರು ಭೇಟಿ ನೀಡಿ ದೇಶದ ಶಾಂತಿಗಾಗಿ ಹಾಗೂ ವಿಶೇಷವಾಗಿ ಹುಮನಾಬಾದ್ ತಾಲೂಕಿನ ಶಾಂತಿ ಸಮೃದ್ಧಿಗಾಗಿ, ನಾಡಿಗಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಜಾತ್ರಾ ಮಹೋತ್ಸವ ಅತ್ಯಂತ ಸಡಗರ ಸಂಭ್ರಮದೊಂದಿಗೆ ನಡೆಯಿತು. ದೇಶ ವಿದೇಶದ ಜನರು ಲಕ್ಷಾಂತರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.